ಈರುಳ್ಳಿ, ಮೆಂತೆ ಮತ್ತು ಬೇಸೊಪ್ಪು ಶ್ಯಾಂಪು ತಯಾರು ಮಾಡ್ತೇನೆ. ಕಣ್ಣಲ್ಲಿ ನೀರು ಬರ್ತಾ ಉಂಟು ಈಗ. ನೆಂಟಸ್ತಿಗೆ ಮಾಡಲಿಕ್ಕೆ ಕರ್ಕೊಂಡು ಹೋದದ್ದು ಅಮ್ಮ. ಎರಡು ಸಾಲದಪ್ಪ ಬಂಟಿ ನಿನ್ನನು ನೋಡಲು ಬಲ. ಇದು ಚಾಕ್ಲೇಟ್ ಪೌಡರ್, ಅದು ಬೆಲ್ಲ ಮತ್ತು ಖರ್ಜೂರ. ಫ್ರೆಂಡ್ಸ್, ಇವತ್ತಿನ ಡಿನ್ನರ್. ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮ್ಗೆಲ್ಲರಿಗೆ ಕೂಡ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ, ಪೀಸ್ಫುಲ್ ಆಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಮ್ಮ ಲೈಫ್ ಕೂಡ ಸಿಂಪಲ್ ಆಗಿ ಪೀಸ್ಫುಲ್ ಆಗಿ ನಡೀತಾ ಉಂಟು. ಸೊ ಇವತ್ತಿನ ವ್ಲಾಗ್ ನಾವು ಸ್ಟಾರ್ಟ್ ಮಾಡುವಲ್ಲ. ಇವತ್ತು ನಾನು ಒಂದು ಹೋಮ್ ಮೇಡ್ ಶ್ಯಾಂಪು ಮತ್ತು ಹೋಮ್ ಮೇಡ್ ಆಯಿಲ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಏನೇನು ಬಳಸಿದ್ದೇನೆ ಅಂತ ತೋರಿಸ್ತೇನೆ. ಬನ್ನಿ, ನಾನು ಇವತ್ತು ಯಾವ ರೀತಿಯಾದಂತಹ ಎಣ್ಣೆಯನ್ನು ತಯಾರು ಮಾಡಿದ್ದೇನೆ ಅಂತ ನೋಡುವ ಬನ್ನಿ. ಇಲ್ಲಿ ನಾನು ತೆಂಗಿನೆಣ್ಣೆಗೆ ಈರುಳ್ಳಿ, ಮೆಂತೆ ಮತ್ತು ಬೇಸೊಪ್ಪು ಹಾಗೆಯೇ ಸಾಸಿವೆ ಇಷ್ಟನ್ನು ಹಾಕಿ ಈಗ ಎಣ್ಣೆ ತಯಾರು ಮಾಡಿಟ್ಕೊಂಡಿದ್ದೇನೆ. ಅಂಟುವಾಳದ ಕಾಯಿ ಮತ್ತು ಸೀಗೆಕಾಯಿ ಇದೆ, ಅದನ್ನು ಮಾಡಿ ಹಾಕಿ ಒಂದು ಶ್ಯಾಂಪು ತಯಾರು ಮಾಡ್ತೇನೆ. ಎಳ್ಳೆಣ್ಣೆ ಅನ್ನುಂಟಲ್ಲ, ಆದಷ್ಟು ನಾವು ಬಿಸಿ ಮಾಡದೆ ಯೂಸ್ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ನಮಗೆ ಹೇರ್ ತಿಕ್ಕಾಗೋದು ಅದೆಲ್ಲ ಉಂಟಲ್ಲ, ಹೆರಿಡಿಟಿ ಅಂತ, ಲಾಂಗ್ ಹೇರ್ ಬರೋದು ಎಲ್ಲ ಸಹ ಹೆರಿಡಿಟಿ. ನಾವು ಯಾವ ಎಣ್ಣೆ ಹಾಕಲಿ, ಯಾವ ಶ್ಯಾಂಪುವೇ ಹಾಕಲಿ, ಅದು ಇಷ್ಟಂತವೇ ಉಂಟು ಅದರದ್ದು ಗ್ರೋತು. ಫ್ರೆಂಡ್ಸ್, ಇದು ನೋಡಿ, ನಾನು ಶ್ಯಾಂಪು ತಯಾರು ಮಾಡಲಿಕ್ಕೆ ತೆಗೆದುಕೊಂಡಂತಹ ಎಲೆಗಳು. ಇದು ದಾಸವಾಳದ ಎಲೆ, ಇದು ಲಿಂಬೆ ಹುಳಿ ಎಲೆ, ಇದು ತುಳಸಿ. ನೊರೆಕಾಯಿ ಮತ್ತು ಸೀಗೆಕಾಯಿಯನ್ನು ನಾವು ಒಂದೆರಡು ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿ ಇಡಬೇಕು. ಮತ್ತು ಅದರ ಬೀಜ ತೆಗೆಯಬೇಕು. ನಂತರ ನಾವು ಉಳಿದ ಎಲೆಗಳೊಂದಿಗೆ ಹೀಗೆ ನೈಸಾಗಿ ಒಂದು ಬ್ಯಾಟರನ್ನು ತಯಾರು ಮಾಡಿ ಇಟ್ಕೊಂಡ್ರೆ ನಮ್ಮ ಹೋಮ್ ಮೇಡ್ ಶ್ಯಾಂಪು ರೆಡಿ. ಎಣ್ಣೆದು ಪಸೆ ಎಲ್ಲ ಹೋಗಿದೆ, ಬಟ್ ಕಣ್ಣಿಗೆ ಒಂದು ಡ್ರಾಪ್ ಹೋಯ್ತ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತಾ ಉಂಟು ಈಗ. ನನಗೆ ಅದಕ್ಕೆ ನೊರೆಕಾಯಿ ಅಂದರೆ ಭಾರಿ ಹೆದರಿಕೆ ಅಂತ.
ಮುಳು ಬಂಟಿ ಪಾಳೆ ಸಿಗಲ್ತು ಅಂತಿಲ್ಲ ಸುಲಭನು. ಹಾಗೆ ಫ್ರೆಂಡ್ಸ್, ನಿಮಗೆ ನನ್ನ ಬೆಕ್ಕಿನ ಮರಿಗಳು ಹೇಗೆ ಬಂದದ್ದು ಅಂತ ಗೊತ್ತಾಗಲಿಲ್ಲ ಅಲ್ಲ. ಬೆಕ್ಕು ಬೆಳಿಗ್ಗೆ ದಿವಸ ಬಂತಲ್ಲ, ಅದೇ ದಿವಸ ಸಂಜೆ ಹೊತ್ತಿಗೆ ನನಗೆ ಗೊತ್ತೇ ಇಲ್ಲ ಅಂತ ಒಂದು ಬೆಕ್ಕು ಇಲ್ಲಿ ಒಳಗೆ ಮಲಗಿಕೊಂಡುಂಟು, ಮತ್ತೊಂದು ಬೆಕ್ಕಿನ ಮರಿ ಹೊರಗಡೆ ಆಟ ಆಡ್ತಾ ಉಂಟಾಯ್ತು. ಅದು ವಿಡಿಯೋ ಮಾಡಿದ್ದೆ ನಾನು, ಅದು ಡಿಲೀಟ್ ಆಯಿತು ಅಂತ ನನಗೆ ಮಿಸ್ ಆಯಿತು ಆ ವಿಡಿಯೋ. ಆಶ್ಚರ್ಯ ಅಂದರೆ ಆಶ್ಚರ್ಯ ಆಯಿತು. ಅದರ ಒಟ್ಟಿಗೆ ಒಂದು ಗಂಡು ಬೆಕ್ಕು ಸಹ ಬಂದಿತ್ತು. ಇದುಂಟಲ್ಲ, ನೆಂಟಸ್ತಿಗೆ ಮಾಡಲಿಕ್ಕೆ ಕರ್ಕೊಂಡು ಹೋದದ್ದು ಅಮ್ಮ. ಮತ್ತೆ ಎಂಥ ಸಲ ನಾವು ಅದಕ್ಕೆಲ್ಲ ಎಷ್ಟೆಲ್ಲ ಶಾಸ್ತ್ರ ಉಂಟು ನೋಡಿ ಬೆಕ್ಕುಗಳಿಗೆ ಸಹ. ಫ್ರೆಂಡ್ಸ್, ಇದೆಂತ ಗೊತ್ತುಂಟ, ನಮ್ಮ ಬಂಟಿಯನ್ನು ನೋಡಿ ಈ ಥರದ ಒಂದು ಕೋಂಬಲ್ಲಿ ದಿನಾ ಕೋಂಬ್ ಮಾಡಬೇಕು, ಆಗ ಅವ ಹೆಲ್ದಿ ಇರ್ತಾನೆ, ಅವನ ಸ್ಕಿನ್ ಎಲ್ಲ ವಾಸನೆ ಎಲ್ಲ ಬರುವುದಿಲ್ಲ ಅಂತ, ಮತ್ತು ಒಳಗೆ ಶ್ರೆಡ್ಡಿಂಗ್ ಸಹ ಆಗುದಿಲ್ಲ. ಇದು ನೋಡಿ ಫುಲ್ಲು ಹಸುಗಳಿಗೆ, ಅದು ಬಿಸಿಲು ಕೂಡ ಮತ್ತು ಸ್ವಲ್ಪ ಎಳತ್ತು ಕೂಡ, ಬಿಸಿಲಿಗೆ ಎಲ್ಲ ಕಪ್ಪಾಗೋದು. ಈಗ ಅಂಗಡಿ ಮುಂದೆ ಸಹ ಎಲ್ಲ ಹೀಗೆ ಇರ್ತದಲ್ಲ. ಅಲ್ಪ ಆಯ್ತು ನಾ ಕೈಲಿ ಪತ್ತೊಂದು ಬರ್ತಾನ ಏನೇ ಕಡೆ ನಾಡಿಯೇ ಮಳೆಗೆ ದಪ್ಪ ಮಾಡ್ತ ಜನ. ನಮ್ಮ ವರ್ಧನಿದ್ದು ಕಿವಿಯಲ್ಲಿ ನೋಡಿ ಅಂತೆ ಮಿಸ್ ಆಗಿದೆ ಅಂತ ಅವನ ನಂಬರ್ ಪ್ಲೇಟ್ <laughs> ಆಧಾರ್ ಕಾರ್ಡ್ ಹೇಗೆ ಬಿದ್ದಿದೆ ಅಂತ ಗೊತ್ತಿಲ್ಲ, ಗುದ್ದಿಕೊಂಡು ಅದಿರ್ಬೋದು ಆಚೆ ಈಚೆ ಹೇಳಿ. ಕಣ್ಣುಗಳೆರಡು ಸಾಲದಪ್ಪ ಬಂಟಿ ನಿನ್ನನು ನೋಡಲು ಬಲ. ಬೆಲ್ಟಿಗೆ ತಗೊಂಡು ಬೆಲ್ಟ್ ಪೋ, ಬೆಲ್ಟಿಗೆ ತಗೊಂಡು, ಬೆಲ್ಟಿಗೆ ತಗೊಂಡು ಪೋ, ಬೆಲ್ಟ್ ಬೆಲ್ಟ್ ಬತ್ತಾನು, ಟೇಕ್ ಟೇಕ್ ಕೆತ್ತನ. ಫ್ರೆಂಡ್ಸ್, ಇವತ್ತು ನಾನು ಬಾಳೆಹಣ್ಣಿನಿಂದ ಒಂದು ಹೋಳಿಗೆ ಮಾಡಲಿಕ್ಕೆ ಹೊರಟಿದ್ದೇನೆ. ಇದು ನನ್ನದೇ ಹೊಸ ಎಕ್ಸ್ಪೆರಿಮೆಂಟ್, ಹೇಗೆಲ್ಲ ಆಗ್ತದೆ ಅಂತ ನೋಡುವ ಆಯಿತಾ. ಇದಕ್ಕೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಎಂತ ಅಂತ ನಾನು ಬಾಳೆಹಣ್ಣಿನ ಹೋಳಿಗೆಗೆ ನಾನು ನೋಡಿ ಇಷ್ಟು ಬಾಳೆಹಣ್ಣು ತಗೊಂಡಿದ್ದೇನೆ, ಮತ್ತು ತೆಂಗಿನಕಾಯಿ, ಇದು ಚಾಕ್ಲೇಟ್ ಪೌಡರ್, ಅದು ಬೆಲ್ಲ, ಮತ್ತು ಖರ್ಜೂರ. ನಾನೀಗ ಇದರಲ್ಲಿ ಈ ಬಾಳೆಹಣ್ಣು ಮತ್ತು ಈ ಖರ್ಜೂರ ಹಾಗೆಯೇ ತೆಂಗಿನ ತುರಿ ಇಷ್ಟನ್ನು ಸಹ ಮಿಕ್ಸಿಯಲ್ಲಿ ನಾನು ಗ್ರೈಂಡ್ ಮಾಡಿಕೊಳ್ತೇನೆ. ಇದು ಈಗ ನಾನು ಹುಡಿ ಬೆಲ್ಲ ಹಾಕಿದ್ದು, ನನ್ನ ಹತ್ರ ಅದು ಸ್ವಲ್ಪ ಇತ್ತು ಮುಗಿಲಿ ಅಂತ ಹೇಳಿ ಹಾಕಿದ್ದು. ಗಟ್ಟಿ ಬೆಲ್ಲ ಸಹ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದು ಈಗ ನಮಗೆ ಟೋಟಲ್ ಅಂತ ಹೇಳಿದರೆ ಒಳ್ಳೆ ಪಾಕ ಬರಬೇಕು. ನೋಡಿ, ಇಲ್ಲಿ ನಾನು ಇಷ್ಟು ಮೈದಾ ತಗೊಂಡಿದ್ದೇನೆ. ಇದಕ್ಕೆ ಇನ್ನು ಸ್ವಲ್ಪ ಚಿಟಿಕೆ ಉಪ್ಪು ಹಾಕೋದು, ಮತ್ತು ಕಲರೆಲ್ಲ ಎಂತ ಬೇಕಂತಿಲ್ಲ, ಯಾಕೆಂದರೆ ಇದುವೇ ಕಲರ್ ಬರ್ತದೆ ಈಗ ಬ್ರೌನ್ ಕಲರ್ ಚಾಕ್ಲೇಟ್ ಪೌಡರ್ ಇದ್ದ ಕಾರಣ. ಇದಕ್ಕೆ ಇನ್ನು ಚಿಟಿಕೆ ಉಪ್ಪು ಮತ್ತು ಎಣ್ಣೆ ಹಾಕಿ ನಾವು ಕಲಸಿಕೊಳ್ಬೇಕು.
ಸೊ ಇದನ್ನು ಈಗ ಚೆನ್ನಾಗಿ ಕಲಸಿಕೊಂಡು ಹೋಳಿಗೆಗೆ ಮಾಡುವ ಹಿಟ್ಟುಂಟಲ್ಲ, ಆ ಹದಕ್ಕೆ ತರಬೇಕು. ತೆಂಗಿನಕಾಯಿ ಹಾಕಿದ್ದೇನೆ, ಮತ್ತು ಈ ಚಾಕ್ಲೇಟ್ ಪೌಡರ್ ಸಹ ಹಾಕ್ಕೊಳ್ತೇನೆ. ಇದು ಈಗ ನುಣ್ಣಗೆ ಪೇಸ್ಟ್ನ ಹಾಗೆ ಆಗಿದೆ. ಇದೀಗ ನೋಡಿ ಹದವಾದ ಪಾಕ ಬಂದಿದೆ. ಇದೊಂದು 10 ನಿಮಿಷ ಹಾಗೆ ಇಡಬೇಕು. ಫ್ರೆಂಡ್ಸ್, ಇವತ್ತಿನ ಡಿನ್ನರ್ ನೋಡಿ ಹೇಗುಂಟು ಅಂತ. ಇದು ಹೋಳಿಗೆ, ಇದು garlic tofu rice, garlic tofu rice. ಹೋಳಿಗೆ ತಿನ್ನುವ ಸರದಿ. ಅದು ಗಾರ್ಲಿಕ್ ರೈಸ್ ಹೇಗಿತ್ತು? ಓಯ್, ಟೋಫು ಗಾರ್ಲಿಕ್
ಒಳ್ಳೆದಿತ್ತು.
ಅಷ್ಟಾದರೂ ಮಾಡಿದ್ಯಲ್ಲ ಅಂತ. ಸೊ ಇದಕ್ಕೆ ತುಪ್ಪ ಹಾಕಿದ್ದೇನೆ, ಹೇಗೆ ಟೇಸ್ಟ್ ನೋಡುವ ಆಯಿತಾ. ಅಂದರೆ ಭಟ್ರು ಮಾಡಿದ ಹೋಳಿಗೆ ಹಾಗೆ ಎಲ್ಲ ಬರಲಿಲ್ಲ, ನಾನು ಜಸ್ಟ್ ಒಂದು ಅಂದಾಜಲ್ಲಿ ಮಾಡಿದ್ದು ಹಾಗೆ. ಇದು ಪರೋಟದ ಹಾಗೆ ಆಗಿದೆ. ಟೇಸ್ಟ್ ನೋಡುವಲ್ಲ ಹೇಗೆ ಉಂಟು. ಅಂದರೆ ಯಾರಿಗಾದರೂ ನೀವು ನನ್ನ ವಿಡಿಯೋ ನೋಡುವವರಿಗೆ ಹೋಳಿಗೆ ಮಾಡಲಿಕ್ಕೆ ಗೊತ್ತಿದೆ, ಈ ರೀತಿ ಸಹ ಮಾಡ್ಬೋದು. ಬಾಳೆಹಣ್ಣು ವೇಸ್ಟ್ ಆಗೋದಿದ್ರೆ. ಏ, ಇದು ಹೋಳಿಗೆ ಹಾಗೆ ಆಗಿದೆ. ಅದು ಎಂತ ಗೊತ್ತುಂಟಾ, ಉಂಡೆ ಸಣ್ಣದಾಗಬೇಕು, ತೆಳು ಜಾಸ್ತಿ ಅದರ ಮೈದಾ ಹಿಟ್ಟು ಬರಬಾರ್ದು. ವಾವ್, ಭಾರಿ ಒಳ್ಳೆದಾಗಿದೆ. ಕಾಯಿ ಹೋಳಿಗೆ ಹಾಗೆ ಎಲ್ಲ ಮಾಡ್ಬೋದು ಅಂತ. ಸೂಪರ್ ಆಯ್ತಾ, ಟ್ರೈ ಮಾಡಿ. ಈಗ ಇಲ್ಲಿ ಬಾಳೆಹಣ್ಣು ಉಂಟಲ್ಲ, ಇದಕ್ಕೆ ಇಷ್ಟೇ ಇಷ್ಟು ನಾವು ಅನ್ನವನ್ನು ಹಾಕಿಕೊಳ್ಬೇಕು.
ಸೊ ಫ್ರೆಂಡ್ಸ್, ಎಂತ ಗೊತ್ತುಂಟಾ, ಇನ್ನೆಲ್ಲ ಕೆಲಸ ಎಲ್ಲ ಆಯಿತು, ಮಲಗುವ ಹೊತ್ತು.
ನೋಡಿ, ಸೋಡಾ ಹುಡಿ.
ಇದು ನಾಳೆಗೆ ನಾನು ಮಂಗಳೂರು ಬನ್ಸ್ ಮಾಡಲಿಕ್ಕೆ ಬ್ಯಾಟರ್ ರೆಡಿ ಮಾಡ್ತಾ ಇದ್ದೇನೆ. ನಾಳೆ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿ ನಮ್ಮದು ಮಂಗಳೂರು ಬನ್ಸ್ ಸಾಂಬಾರ್ ಚಟ್ನಿ. ಇದಕ್ಕೆ ಮೊಸರಿಲ್ಲ ಅಂತ ಕೊನೆಗೆ ನೋಡ್ತೇನೆ, ಮೊಸರಿಲ್ಲ ನಮ್ಮಲ್ಲಿ. ಹೇಗೆ ಆಗ್ತದೆ ನೋಡಬೇಕಷ್ಟೇ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. Thank you for watching. Take care, stay happy, healthy and fit. Jai Shriram.